ನಮಸ್ಕಾರ ಚಂದ್ರು ಸರ್ ಹಾಗೂ ಗೌರಿ ಅಮ್ಮ, ನಿಮ್ಮ ಶೋ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಕಬಾಲಿ ಕುರ್ಮ ನಮ್ಮ ಮನೆಯಲ್ಲಿ ಯಾವಾಗಲೂ ಮಾಡ್ತೀವಿ, ಅದು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. 15 ದಿನಕ್ಕೆ ಒಂದ್ಸಲ ಇದ್ದೇ ಇರುತ್ತೆ ನಮ್ಮಲ್ಲಿ. ನೀವು ತುಂಬ ಡಿಫ್ರೆಂಟ್ ಆಗಿರುವ ಶರ್ಟ್ಗಳನ್ನು ಹಾಕ್ತೀರಾ ಚಂದ್ರು ಸರ್. ಓ, ನಾನು ಕಡಲೆ ಹಿಟ್ಟನ್ನು ಮುಖಕ್ಕೆ ಮತ್ತು ಕತ್ತಿಗೆ ಸಾಮಾನ್ಯವಾಗಿ ಪಿಂಪಲ್ ಬಂದಾಗ ನನ್ನ ಪೀರಿಯಡ್ಸ್ ಟೈಮಲ್ಲಿ ಬಳಸುತ್ತೇನೆ. ಅದು ಕೆಲವು ಕಲೆಗಳನ್ನು ಉಳಿಸಿದೆ. ಸಣ್ಣ ಸಣ್ಣ ಪಿಂಪಲ್ಗಳು ಹಣೆಯ ಮೇಲೆ ಬರುತ್ತದೆ, ದಿನೇ ದಿನೇ ಅದು ಮುಖದ ಮೇಲೆಲ್ಲ ಹರಡುತ್ತದೆ. ಈ ಪಿಂಪಲ್ ಮಾರ್ಕ್ಗಳು ನನಗೆ ತುಂಬ ಸ್ಟ್ರೆಸ್ ಆಗಿದೆ. ನಾನು I use natural aloe vera and yellow tangadi flower powder to face, but no use. I request you to give me the best natural remedy. ಮನೆ ಮದ್ದು ಯಾವುದಾದ್ರು ಇದ್ದರೆ ತಿಳಿಸಬೇಕೆಂದು ಅಮ್ಮನಲ್ಲಿ ಕೇಳಿಕೊಳ್ಳುತ್ತೇನೆ.
ರಕ್ತದಲ್ಲಿ ಏನಾದರೂ ದೋಷವಿದ್ದಾಗ ಈ ರೀತಿ ಗುಳ್ಳೆಗಳು ಬರುವಂಥದ್ದು. ರಕ್ತ ದೋಷವನ್ನು ಸರಿಪಡಿಸ್ಕೋಬೇಕು. ಹೀಗೆ ನಾವು ಸರಿಯಾದ ಮೂಲ ಕಾರಣವನ್ನು ನೋಡಿದಾಗ ಮಾತ್ರ ಸರಿಯಾಗಿ ಪರಿಹಾರವನ್ನು ಹೇಳೋದಕ್ಕೆ ಸಾಧ್ಯ. ಆದರೆ ಸದ್ಯದಲ್ಲಿ ನಿಮ್ಗೆ ಇವಾಗ ಕಲೆಯನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಕೇಳಿದ್ದೀರಾ, ಅಷ್ಟನ್ನು ಹೇಳ್ತೀನಿ. ಒಂದು ಕೆಂಪು ಬಣ್ಣದ ತೊಗರಿ ಬೇಳೆಯನ್ನು ತೆಗೆದುಕೊಳ್ಳಿ, ಮಸೂರ್ ದಾಲ್ ಅಂತ ಕರೀತಾರೆ. ಅದನ್ನು ಸಾಣೆಕಲ್ ಮೇಲೆ ನಿಂಬೆ ರಸದಲ್ಲಿ ತೇಯ್ಕೊಳ್ಳಿ. ಆ ಗಂಧವನ್ನು ಎಲ್ಲೆಲ್ಲಿ ಕಲೆ ಇದೆ ಅಲ್ಲಿಗೆ ಮಾತ್ರ ಇಡ್ತಾ ಬನ್ನಿ. ಒಂದು ವಾರ ಇಡೋ ಹೊತ್ತಿಗೆ ಆ ಕಲೆ ಹೋಗುತ್ತೆ. ಸದ್ಯಕ್ಕೆ ನಿಮ್ಮ ಸಮಸ್ಯೆ ಸರಿ ಹೋಗೋದಕ್ಕೆ ಅವಕಾಶ ಇದೆ, ನಿಮ್ಮ ಟೆನ್ಷನ್ ಕಡಿಮೆ ಆಗುತ್ತೆ ಅಷ್ಟೇ.
ಭೋಜನ.